ಜಪ್ಪಿನಮೊಗರು ನಿವಾಸಿ ರೋಹನ್ ಸಲ್ದಾನ್ ಬಂಧನ. ಈತನ ಮನೆಯೊಂದು ಮಾಯಾಲೋಕ. ಹೇಳುವುದಕ್ಕಿಂತ ಈ ವಿಡಿಯೋ ನೋಡಿ. ಶ್ರೀಮಂತ ಉದ್ಯಮಿಗಳಿಂದ ಹಣ ಪಡೆದು ವಂಚನೆ. ಗುರುವಾರದ ತಡರಾತ್ರಿ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸಿಪಿ ರವೀಶ್ ನಾಯಕ್ ನೇತೃತ್ವದ ತಂಡ ಕಾರ್ಯಾಚರಣೆ. ಬಾಗಿಲು ಒಡೆದು ದಾಳಿ. ದಾಳಿಯ ವೇಳೆ ವಿದೇಶಿ ಯುವತಿಯರೊಂದಿಗೆ ಪಾನನಿರತ ಸಲ್ದಾನ್. 500 ಕೋಟಿವರೆಗೂ ಸಾಲ ಕೊಡುವ ಆಮಿಷ. ಬಲೆಗೆ ಬಿದ್ದವರಿಂದ 50 ಲಕ್ಷದಿಂದ 4 ಕೋಟಿವರೆಗೆ ಹಣ ಪಡೆಯುತ್ತಿದ್ದ. ಆಮೇಲೆ ಯಾರಿಗೂ ಕಾಣದಂತೆ ನಿಗೂಢ ನಾಪತ್ತೆ. ಇದು ಸಾಮಾನ್ಯ ಮನೆಯಲ್ಲ, ಎರಡು ಮೂರು ಹೈಡೌಟ್, ಸಿಸಿ ಕ್ಯಾಮೆರಾ. ಹುಡುಕಿ ಬರುವವರನ್ನು ಸಿಸಿ ಕ್ಯಾಮೆರಾದಲ್ಲಿ ನೋಡಿ ಬೆಡ್ರೂಮ್ನಿಂದ ಸೀದಾ ಗುಪ್ತ ಕೋಣೆಗೆ. ಅವನ ರೂಮ್ನಲ್ಲಿ ಗೋಡೆಗಳಿದ್ದರೂ ಅದು ಕೆಲವೊಮ್ಮೆ ರಹಸ್ಯ ಕೋಣೆಯ ಬಾಗಿಲು. ಗುರುವಾರದ ತಡರಾತ್ರಿ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸಿಪಿ ರವೀಶ್ ನಾಯಕ್ ನೇತೃತ್ವದ ತಂಡ ಕಾರ್ಯಾಚರಣೆ. ಬಾಗಿಲು ಒಡೆದು ದಾಳಿ. ದಾಳಿಯ ವೇಳೆ ವಿದೇಶಿ ಯುವತಿಯರೊಂದಿಗೆ ಪಾನ ನಿರತ ಸಲ್ದಾನ್.